ಏನೋ ಮಾರಯ್ಯ ನಿನ್ನ ಕತೆ, ಏನು ಹಿಂಗೆ ಒರ್ಸ್ಕತಿಯಲ್ಲ? ಏ ಇಲ್ಲ ಕಣಣ್ಣ, ಯಾರನ್ನ ಹೇಳ್ದಾರು? ಓ ಸರಿ ಬಿಡು ನೀನುವೇ. ಏನು ನಿಮ್ಮ ಜಯಣ್ಣ ನಿನ್ನ ಕಣ್ಗೇನು ದಡ್ಡ ಬಡಿ ಅದನ್ನ ಕಂಡಾನೆ ಹೆಂಗಪ್ಪ? ಇಲ್ಲ ಕಣಣ್ಣ, ಅದೇ ಕಣ. ಮತ್ತೆ ಇನ್ನೇನು ಮತ್ತೆ ನೀನು? ನಾನು ನಿನ್ನ ಕಣ್ಣಾರ ನೋಡೀನಿ, ಅವಳು ಹೆಂಗೆ ನಾಯಿಗಳು ಹೆಂಗೆ ಹೊಡಿತಾಳೆ ಅಂದ್ಬಿಟ್ಟು ನನಗೆ ಬಾಯಿ ಕಟ್ತೀಯಲ್ಲ ನೀನು. ನೀನು ಕುಡ್ಕೊಂಡು ಹೋದ ದಿವಸ ಕುತ್ತಿಗೆಗೆ ಚಾಕ್ ಮಡಗಿತಿಲ್ವ ಅವಳು? ಕಣವು ಯಾವ ಕುಡ್ಕೊಂಡು ಹೋದ್ರಲ್ಲ, ಏನು ಮಾಡ್ಕೊಂಡು ಹೋದ್ರು ಅವಳು ನಿದ್ರಸಕ್ಕಾಯ್ಕಿಲ್ಲ ಕಣ. ನಿಜವಾಗ್ಲೂ ಭಾಳ ಕಷ್ಟ ಅದೇ ಅವಳು ಕೂಡ ಜೀವನ ಮಾಡೋದು. ನಾನು ಆಗಿರೋದಕ್ಕೆ ಇಷ್ಟು ವರ್ಷ ಕಷ್ಟಪಟ್ಟಿನಿ ಕಣಣ್ಣ, ಇನ್ನೇನು ಮಾಡಿ ಕಟ್ಕೊಬಿಟ್ಟಿನಿ, ಇದಾಗ ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ, ಹಂಗಾಗ್ಬಿಟ್ಟದೆ ನನ್ನ ಪರಿಸ್ಥಿತಿ. ಅಲ್ಲ ಕಣ ಮರಯ್ಯ, ನಮ್ಗೆ ಸರಿ ಬರೋಕಿಲ್ಲ ಅಂದರೆ ನಾವು ಯಾಕೆ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು? ದಡ್ಡನಂಗೆ ಮಾತಾಡ್ತೀಯಪ್ಪ ನೀನು, ಸೇಮ್ ದಡ್ಡನಂಗೆ ಕಣ ನೀನು ಮಾತಾಡೋದು ನೀನು. ನಮ್ಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಅವ್ರು ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನೋದು ಏನಿದ್ದದು ಹೇಳು ನೀನು. ಯಾ ಇನ್ನೇನು ಮಾಡಂಗಿದ್ದದಣ್ಣ? ಓಡ್ಸೋ ಮನೆ ಬಿಟ್ಟು ಈಗ ನೋಡಿ, ನಮ್ಮ ನಿಮ್ಮ ಹೆಸದಕ್ಕ ನಾನು ಹೇಳಿದ ಮತ್ತೆ ಕೇಳಿ ಅಂದ್ಬಿಟ್ಟು ಹಂಗೆ ಓಡಿಸಿದನು, ಹಂಗೆ ಓಡಿಸು ನೀನುವೇ. ಅಯ್ಯೋ ಅಣ್ಣ, ಹಂಗೆ ಓಡ್ಸೋಕ್ಕಾಗದ? ಯಸದಕ್ಕ ಏನು ಎದುರ್ಕೊಂಡು ಹೋಯ್ತಾಳೆ ಇವಳು, ನಮ್ಮ ಮಟ್ಟೇಳು ತುಂಡಾಕೊಡ್ತಾಳೆ ನನ್ನ ಮನೆ ಬಿಟ್ಟು ಹೋಗು ಅಂದರೆ. ನಿನಗೆ ಹಂಗೆ ನೀನು ಇರ್ತಿ ಇಲ್ಲೇ ಇರಬೇಕು ಅಂತವೋ ಓಲಿ ಅಂತವೋ? ಓಲಿ ಯಾಕೋ ಬಡ್ಡಿ, ಆ ಬಡ್ಡಿ ಓಲಿ ತೊಲಗ್ಲಿ, ಏನು ಮಾಡಿ ಹೋಗೋಕೆ ಅವಕಾಶನೇ ಇಲ್ವಲ್ಲ, ಅವಕಾಶನೇ ಇಲ್ವಲ್ಲ ಅಣ್ಣ. ಹೆಂಗಣ ಹೋದಳು ಆ ಬಡ್ಡಿ ಅವಳು? ಹೋಗಿಲ್ಲ ಕಣ ಅವಳು, ಹೋಯ್ತಿಲ್ಲ ಅವಳು. ಅವಳು ನನ್ನ ಜೀವ ತೆಗಿಯೋಕೆ ಅಂತ ಇರೋಳು ಅವಳು, ಓದಾಳ ಅವಳು. ಹಂಗಲ್ಲ ಕಣೋ, ನೀ ಹೇಳೋದೊಂದು, ನೀನು ಅವಳನ್ನ ಮನೆಯಿಂದ ಆಚೆಗೆ ಹಾಕೋ ಪ್ಲ್ಯಾನ್ ನನ್ನ ಹತ್ರ ಅದೇ, ಸರಿಯಾ? ನೀನು ಒಪ್ಕೊಂಡ್ರೆ ನಾನು ಅದನ್ನ ನಿನ್ಗೆ ಹೇಳ್ತೀನಿ. ಹೇಳೋಣ ಅದೇನು, ಆ ಬಡ್ಡಿಯ ಹತೋಟಿ ತರಬೇಕು ಕಣ, ಕಂಟ್ರೋಲ್ ತಂದು ಇಟ್ಕೋಬೇಕು. ಒಂದು ಸ್ವಲ್ಪ ಮನೆಯಿಂದ ಆಚೆ ಓಡಿಸಿದ್ರೆ ಅವಳಿಗೆ ಅದೇ ತಾನಾಗ ತಾನೇ ಬುದ್ಧಿ ಬರ್ತದೆ. ಅದೇನು ಪ್ಲ್ಯಾನು ಹೇಳೋಣ ನೋಡದ, ಹೇಳ್ತೀನಿ ಕೇಳಿಲಿ. ನನಗೆ ನಡಿ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡೋದು ಇಬ್ಬರುವೆ. ಹೋಗ್ಬಿಟ್ಟು ಪೊಲೀಸ್ನವ್ರ ಹತ್ರ ನಿನ್ನ ನಿನ್ನ ಎಷ್ಟು ಗೋಳಿದದೋ ಎಲ್ಲ ಗೋಳು ಅಂದ್ಕೊಂಡು ಹೇಳ್ಕೊಂಡು ಹತ್ಬಿಡು, ಸರಿಯಾ? ನನಗೆ ಹಿಂಗೆ ಈ ಥರ ಈ ಥರ ಹಿಂಗೆ ಕಿರುಕುಳ ಕೊಡ್ತಾಳೆ, ನಂಗೆ ನೆಮ್ಮದಿ ಕೊಡ್ತಾಳೆ ಮನೆಯೊಳಗೆ, ನಂಗೆ ಮನೆಯೊಳಗೆ ಕೋರ್ಸಾಕು ಹಿಂಗೆ ಒಡೆಯಕ್ಕೆ ಬರೋದು ಬಡಿಯಕ್ಕೆ ಬರೋದು ತುಣಿಯೋದು ಹಿಂಗೆಲ್ಲ ಭಾಳ ಕಿರುಕುಳ ಕೊಡ್ತಾವಳೆ, ಹೆಂಗೆ ಮಾಡಬೇಕು ಏನು ಎಂತು ಅನ್ನೋದನ್ನ ನಾವು ಎಲ್ಲನೂ ಒಪ್ಸಿದ್ರೆ ಇನ್ಸ್ಪೆಕ್ಟ್ರಿಗೆ ಅವರೇ ಹೆಂಗೆ ತರಟೆಗೆ ತಗೋಬೇಕು ಅಂತ ಅವ್ರಿಗೆ ಗೊತ್ತು, ಅವ್ರು ತಗೋತಾರೆ ಕಣೋ. ಹೆದರ್ಕೋಬೇಡ ನೀನು, ನಾನು ಇಲ್ವ ನಡಿ ಜೊತೇಲಿ ಬರ್ತೀನಿ. ಹಂಗಲ್ಲ ಕಣಣ್ಣ, ಹ್ಞೂ ಸಾಕ್ಷಿ ಕೇಳ್ತಾರಲ್ಲಣ್ಣ, ಸಾಕ್ಷಿನೂ ನನ್ನ ತವದೆ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ, ಸಾಕ್ಷಿನೂ ನನ್ನ ತವದೆ ಕಣಪ್ಪ. ನಡಿ ಪೊಲೀಸ್ನವ್ರ ಮುಂದ್ಗಡೆ ಕೇಳ್ದಾಗ ನಾನು ತೋರಿಸ್ತೀನಿ ಸಾಕ್ಷಿಯ ಅಣ್ಣ. ಆಮೇಲೆ ನಾನೇ ತಗ್ಗಿಗ್ಲಾಕ್ಬಿಟ್ಟು ಕಣಣ್ಣ ನೀನು. ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವೇನೋ ನಿನಗೆ? ಏನೋ ನನ್ನ ತಮ್ಮನಂಗವನೇ ಪಾಪ, ಇರ್ತಿಕಲ್ ಒರ್ಸ್ಕೊ ಒರ್ಸ್ಕೊ ಸುಸ್ತಾಗವನೇ, ತಡ ಒಂಚೂರು ರಿಲೀಫ್ ಕೊಡ್ಸೋದ ಅಂತಂದರೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ ನೀನು. ಎಂಥವ್ರು ಇರ್ಬೇಕು ಹೇಳು ನೀನು. ಮನೆಯೊಳಗೆ ಸೇರ್ಸ್ಕೊಬೇಡ, ಒಂದು ತಿಂಗ್ಳಾರೆ ಅವಳನ್ನ ಮನೆ ಬಿಟ್ಟು ಓಡಿಸು. ಅದು ಯಾರು ನೋಡ್ಕೊಂಡವರು ಗೊತ್ತಾಯ್ತದ ಅವಳಿಗೆ. ಪಾಪ ನೀನು ಇಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಬಂದು ಬಂದ್ರೂ ಮನೆಗೆ ನೆಮ್ಮದಿ ಕೊಡೋಕ್ಕಿಲ್ಲ ಅಂದರೆ ಅವಳೆ ಅಂತ ಹೇಳ್ತಿ ಕೆಟ್ಟದ್ಲು ಅವಳು. ಅವಳನ್ನ ಬೇರೆ ಮನೆಯೊಳಗೆ ಮಡಿಕ ಕೂತ್ಕೋಬೇಕಾ? ನನ್ನಂತ ಬಡ್ಡಿದಾಗಿದ್ರೆ ತುಂಡು ತುಂಡಾಗಿ ಕತ್ತರು ಸಾಕ್ಬಿಡೋ ನೀನು ಇರ್ತೀಯ ಆಡಂಗೆ ಆಡಿದ್ರೆ. ನನ್ನ ಎರ್ತಿ ಹೆಂಗೆ ಕಂಟ್ರೋಲ್ ಇಟ್ಟಿದ್ದಾನೋ, ಹೆಂಗೋ ಕಂಟ್ರೋಲಲ್ಲಿ ಇಟ್ಟಿದ್ದಾನೋ ನೋಡು. ಬರೀ ಎಂಟು ತೋರಕ್ಕೆ ಹಾಕಿರೋ ವಿಷಯಕ್ಕೆ ಜಗಳ ಹತ್ಕೊಂಡು ಬುಟ್ಟೆ ಕಳ್ಸಿವ್ನಿ. ಈತಾಗ ಬರೋಕ್ಕೆ ಹೆದರ್ಕೆ ಅವಳಿಗೆ. ನಾನು ನೋಡೋರು ಭಯ ಪಡ್ತಾಳೆ ಆ ಮಟ್ಟಿಗೆ, ಗೊತ್ತಾ? ಹಂಗೆ ಇರ್ಸ್ಕೋಬೇಕು ಇರ್ತೀನ. ನೀನು ನನಗೆ ವಾಟ್ಸ್ಕೊತಾ ಕೂತ್ಕೊಂಡಾರೆ ಇರ್ತೀರಿ ಕೈಲಿ ಹೋಗು. ಅಲ್ನಾಡಿಗಳು ಅಂತಾರೆ ಅಷ್ಟೇ, ಏನಂತಾರೆ ಹೇಳು, ಅಲ್ನಾಡಿಗಳು ಅಂತಾರೆ. ಸರಿ ಆಯಿತು ಬಿಡು, ಬಿಡೋಣ ಆಯಿತು.
ಹಂಗಲ್ಲ ಕಣಣ್ಣ, ಅವಳು ಎತ್ತಕ್ಕೆ ಬೇಕಾದ್ರೆ ತಿರ್ಗಿಸ್ಬಿಡ್ತಾಳೆ ಮಾತಾ. ಪೊಲೀಸ್ನವ್ರಿಗೆ ಏನೇನಾದ್ರು ಹೇಳ್ಬಿಟ್ರೆ ಆಮೇಲೆ ಏನು ಮಾಡೋದು? ಅದು ಬೇರೆ ಎದುರ್ಕಾಯ್ತಾ ಕೂತದೆ ನನಗೆ. ನೀನು ಯಾಕೆ ತಲೆಗೆ ಎರ್ಸ್ಕೊಂಡು? ಅವರು ನನ್ನ ಪರಿಚಯ ಇರೋ ಪೊಲೀಸ್ನವರು. ನಾನು ಹೇಳ್ತೀನಿ ನಡಿ. ಏ, ಬುದಿ ಭಾಳ ಹಿಂಸೆ ಕೊಡ್ತಾಳೆ ಇವಳು, ಹೊಡೆಯೋದು ಬಡಿಯೋದಲ್ಲ ಭಾಳ. ನಾನೇ ಕಣ್ಣಾರ ನೋಡೀನಿ. ಸಾಕ್ಷಿ ಇದೆ ನಡಿಯೋ. ಅವ್ರು ಸಾಕ್ಷಿ ಕೇಳಿದಾಗ ನೀನು ಭಯಪಡ್ಬಿಡೋದಂತ ಅದೇ ಸಾಕ್ಷಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ಆಯಿತಾ, ನಡಿ ನೀನು, ಧೈರ್ಯವಾಗಿರು ನೀನು. ಮತ್ತೆ ಹೋಗ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ, ಹೋಗು. ನಿನ್ಗೆ ಹುಳ ನೋಡೋಕ್ಕಾಗಿಲ್ಲ, ಹೋಗೋ ಮರೆಯ. ಪಾಪ ನೋಡಿದ್ರೆ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಏನು ಜ್ಞಾನ ಇಲ್ವಾ ನಿನಗೆ? ಹಂಗೆ ಹೊಡ್ಸ್ಕೊ ಹೊಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಆಗೇ ಹೋಯ್ತು. ಆಮೇಲೆ ಯಾರ ಮಕ್ಳಿಗೆ ದಿಕ್ಕು? ಎಲ್ಲ ಕೈ ಕಾಲನ್ನ ತೆಗೆದ್ಬಿಟ್ಲು. ಹುಸಿನೋತದ ಏನೋ ಒಂದ್ಸತಿ ಪ್ರಾಣ ತೆಗೆದ್ಬಿಟ್ಲು ಒಂದ್ಸರಿ ಸರಿ. ಕೈಯೋ ಕಾಲ ಕತ್ತರಿಸ್ಕೊಂಡ್ಸ್ಬಿಡ್ತಾಳಾಗ ಏನು ಮಾಡಿಯೇ? ಅಯ್ಯೋ, ಹಂಗೆ ಮಾಡೋಕ್ಕೂ ಏಸಾಕಿಲ್ಲ ಕಣೋ, ಹಂಗೆ ಮಾಡೋಕ್ಕೂ ಏಸಾಕಿಲ್ಲ.
ಲಾ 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 ಲಾ.
ಅವಳೇ ಮಾಡ್ತಾಯಿದ್ದಾಳ ಹ್ಞೂ ಕಣೋ. ಎತ್ತು ಎತ್ತು, ರೆಕಾರ್ಡ್ ಹಾಕು. ಹಲೋ.
ಏಯ್, ಎಲ್ಲಿದ್ದಿ?
ಎಲ್ಲಾರು ಇರ್ತೀನಿ ನಿನಗೆ ಅವಳು ಕೇಳೋಕ್ಕೆ ಗಂಡ್ಸ ಅಲ್ಲ. ನಾನು ಹಂಗಾರೆ ಯಾವ ರಸ್ತೆ ಎಲ್ಲೂ ಹೋಗ್ಬೇಡ್ದ? ನಿನ್ನ ಹೇಳಿ ಕೇಳಿ ಹೋಗ್ಬೇಕಾ?
ಅಯ್ಯೋ ಗುಲಾಮ್ ನನ್ನ ಮಗನೇ, ನಿನ್ನ ಎತ್ತಿಗೆ ಬೆಂಕಿ ಕಲ್ಲೋ ಲೋಪ ನನ್ನ ಮಗನೇ, ತುಂಡಾಕ್ಬಿಡ್ತೀನಿ ಬಂದ್ರೆ. ಜಾಸ್ತಿ ಮಾತಾಡಿದ್ರೆ ನೀನು ಗುಲಾಮ. ವ್ಯಾಪಾರಕ್ಕೆ ಹೋಗ್ದಾನೆ ಎಲ್ಲ ಮಾಡ್ತಾ ಇದೀಯ ಅಲ್ಲಿ? ಚೆಂಗಲ್ ನನ್ನ ಮಗನೇ, ಚೆಂಗಲ್ ಸುತ್ಕೊಂಡು ನಿಂತಿದೀಯಾ? ಇಳಿಸ್ತೀನಿ ನೋಡಿ ಸರಿಯಾಗಿ ನಿನಗೆ. ಲೋಪ ನನ್ನ ಮಗನೇ, ನಿನಗೆ ಎಲ್ಲಿದೆಯೇ? ಏ ಇಂಥ ಇವನೇನು ಬರ್ತೀನಿ ನಿನ್ ಗೈನರ್ ಬಲ್ ಮುನ್ನಾಕ ಇದಕ್ಕೆ ಹಿಂಗೆ ಕಲ್ತ್ಕೊತಿದ್ದೀನಿ ನೀನು? ಯಾಕೆ ಕಲ್ತ್ಕೊತಿದ್ಯಾ ಗುಲಾಮ ನೀನು? ಏನು ಮಾಡ್ಬೇಕು ಅಂತ ಕಲ್ತ್ಕೊತಿದ್ಯಾ ಹಿಂಗೆಲ್ಲವ? ಒಂದು ದಿವಸ ಉಳ್ಕೊಳ್ಳಿ ಅಂದ್ರು ಕೆಲಸದಿಂದ ಉಳ್ಕೊತಿದ್ದಿಲ್ಲ, ಕರ್ದು ಕರ್ದು ಹೋಯ್ತಿದ್ದೆ ನೀನು ಗುಲಾಮ. ಆ ಹಿಂಗೆ ಈ ಬುದ್ಧಿ ಕಲ್ತಿದೀಯಾ ಈಗ? ಕೇಡ್ಗಲ್ ಬುದ್ಧಿ, ಕೇಡ್ಗಲ್ ಬುದ್ಧಿ ಕಲ್ತಿದೀಯ ಹೇಳು. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ಹೋಗು. ಉದ್ಧಾರ ಅದೆಯಾ? ಉದ್ಧಾರವ ನೀನು? ನೀನು ಉದ್ಧಾರ ಅಂತೂ ಆಯ್ಕೆ ನಿನ್ನ ಕತೆ. ಅಲ್ಲ, ಯಾವ ಥರ ಕಲ್ತಾವ ನೋಡು. ಬಂದ್ರೆ ಮಾತ್ರ ಮನೆಗೆ ಬಾ ಬಾ ಮಾಡ್ಕೊಟ್ಟ ನೀನು. ಇವತ್ತು ನೀನು ಹುಟ್ಟಿನ ಅನಿಸ್ತೀನಿ ಬಾ ನಿನಗೆ. ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ.
ಏನು ಮಾಡ್ಕೊಬಿಟ್ಟು? ಏನ್ಲೇ ಮಾಡ್ಕೊಂಡು ನೀನು? ಏನು ಮಾಡ್ಕೊಳಕ್ಕಾಗಿಲ್ಲ ನಾನು ನನ್ನ. ನೀನು ಹಿಂಗೆ ಹಿಂಗೆಲ್ಲ ಹೊಟ್ಟೆ ಉರ್ಸ್ಬೇಡ ನೀನು. ಏನು ನಾನೇನು ಆಗಿಂದ ಈಗಲೂ ಗಂಟ್ಲು ಗೇದಿ ನನಗೆ ಗೊತ್ತು ಯಾವಾಗ ಕೆಲ್ಸಕ್ಕೆ ಹೋಗ್ಬೇಕು ಬಿಡಬೇಕು ಅಂತ. ನಿನ್ಗೇನು ಕಮ್ಮಿ ಆಗಿದ್ದದು? ಏನು ಕಮ್ಮಿ ಆಗಿದ್ದು? ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಆಗಿದ್ದದು? ಏನು ಕಮ್ಮಿ ಮಾಡಿದ್ದಾನೆ ಹೇಳು. ಓ, ಇದೊಳ್ಳೆ ಸರಿ ಆಯಿತು. ನನಗೆ ಆಯ್ತಲ್ಲ ಜೀವಕ್ಕೆ, ಅದಕ್ಕೆ ಹೋಯ್ಕಿಲ್ಲ ನಾನು. ನಾನು ರೆಸ್ಟ್ ತಗೋಬೇಕು ನಾನು.
ಗೂದಾಯ್ಕೊಂಡದೆ ಅವ್ನಿಗೆ, ಗೂದಾಯ್ಕೊಂಡದೆ ಕಣಮೆ. ರೆಸ್ಟ್ ತಗೋಬೇಕು ರೆಸ್ಟ್. ಥೂ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕ ಹೋಗು. ಮುಂಡೆ ಮಗನೇ, ಮನೆಗೆ ಬಾ ನಿನಗೆ ಮಾಡ್ತೀನಿ ನಿನಗೆ. ಅವತ್ತು ಕತ್ತಿ ತೋರಿನಿ, ಈ ಕತ್ತಿನ ಕತ್ತ ಕತ್ತರಿಸ್ತೀನಿ ಬಾ ನಿನಗೆ. ಹುಟ್ಟನೇಲ ಅನ್ಸ್ಬಿಡ್ತೀನಿ ಬಾ ನಿನಗೆ.
ದೇ ಯಾಕ್ಲೆ ಯಾಕ್ಲೆ ಗಾಡಿ ಯಾವತ್ತು ನೋಡಿದ್ರೆ ಅಷ್ಟೊಂದು ಎಲ್ಲ ಹೊಡೆದೆ ನೀನು. ಸಹಿಸ್ಕೊಂಡು ಸಹಿಸ್ಕೊಂಡು ನನಗೂ ಸಾಕಾಗದೆ. ದಿನ ದಿನ ಬರೀ ಹೊಟ್ಕೊಂಡು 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 ಲೂಜ್ ಬಂದಂಗೆ ಆಗದು ನನಗೆ. ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಾಯಿದ್ದೀ? ಹಿಂಗೆ ಚಂದವ ನೀನು ಹಿಂಗೆ ಆಡೋದು ನಿನಗೆ ಸರಿ ಅನ್ಸತ್ತೆ ನಿನಗೆ? ಯಾಕ್ಲೆ ಹಿಂಗೆ?
ನೀನು ಆಡೋಕ್ಕೆ ಕಲ ನಾನುವೇ ಈಗ ವ್ಯಾಪಾರಕ್ಕೆ ಹೋಗೋದ್ರೆ ಹೋಗ್ದಾನೆ ಹುಷಾರಿಲ್ಲ ಅಂತ ನಾಟಕ ಆಡ್ಕೊಂಡು ಕೂತಿದೀಯಾ. ಅದಕ್ಕೆ ನಿನ್ನ ಕೈ ಕಾಲು ತೆಗೆದು ಬಿಡೋದ, ತುಂಡು ತುಂಡ ಕತ್ತರ್ಸಾಕ್ಬಿಡೋದಂತ ಪ್ಲಾನ್ ಮಾಡಿವಿ ನಾನು. ನೀನು ಸುಮ್ಮನೆ ಬಿಡಕ್ಕೆ ನಿನ್ನ ಕತ್ತರ್ಸಾಕ್ತೀನಿ ನಾ. ನೋಡ್ಕೊ ಬಾ. ಅವತ್ತು ಅವತ್ತೇ ಕತ್ತರಿಸ್ಬೇಕಾಗಿತ್ತು ಲೆಕ್ಕದಲ್ಲಿ, ಕತ್ತರ್ಸಾಕಾಗಿಲ್ಲ, ಇವತ್ತು ಕತ್ತರ್ಸಾಕ್ತೀನಿ ನಿನ್ನ.
ಅಯ್ಯೋ ಬೇಡಕಲೆ ಇಂದ ಅಮ್ಮ ಯಾಕಲೆ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಸಾಕಾಗೋದಿಲ್ಲ ನಿನ್ ಕುಟೆ. ಯಾಕ್ಲೆ ಹಿಂಗೆ? ನಾನು ಏನ್ಲೆ ಕರ್ಮ ಮಾಡಿದ್ದೆ? ಅಯ್ಯೋ, ನಾನು ಯಾಕೋ ಹಿಂಗೆ ಹೊಟ್ಟೆ ಉರ್ಸಳು? ಒಡೆದು ಬಡಿಯೋದು ಗಂಡನಿಗೆ ಈ ಥರ ಶಿಕ್ಷೆ ಯಾರು ಕೊಟ್ಟರು? ಈ ಥರನೂ ಹೊಡ್ಸ್ಕೊಂಡು ಬಡ್ಸ್ಕೊಂಡು ನಂಗೆ ಆಯ್ಕಿಲ್ಲ ಕಲೆ. ನನಗೆ ನಿನ್ ಕುಡ್ ಜೀವನ ಮಾಡೋಕ್ಕೆ ನನಗೆ ಭಾಳ ಕಷ್ಟ ಆಗ್ಬಿಟ್ಟದೆ.
ಹೊಂಟೋಗು ದೇಶಾಂತರ ಬೇ, ಹೊಂಟೋಗು ಹೊಂಟೋಗ್ಬೇಕು ನೀನು, ಇರ್ಬಾರ್ದು ನೀನು. ಹೋಗು. ಒಳೆಯ ಬಾವಿ ಬಿಸ ತಗೊಬಿಡತ್ತಾಗೆ ನಿನ್ನ ಹತ್ರ ಗೇಲ ನನ್ನ ಮಕ್ಕಳು ಇಲ್ದವ್ರು ಹೋಯ್ತದೆ. ಅಲ್ಲ, ಅಷ್ಟು ಚೆನ್ನಾಗಿ ಭಂಗ ಮಾಡ್ಕೊಂಡು ಹೋಯ್ತಿದ್ದ ಮನೆ ಬಂಗುವೆ. ಒಬ್ರ ಕೈ ಹೇಳಿಸ್ಕೊಳ್ದಂಗೆ ಕೇಳಿಸ್ಕೊಳ್ದಂಗೆ ಅಷ್ಟು ಚೆನ್ನಾಗಿ ಭಂಗ ಮಾಡ್ಕೊಂಡು ಹೋಯ್ತಿದ್ದೆ. ಈಗ ನೋಡಪ್ಪ, ಈಗ ಆಡೋದು ಎಷ್ಟು ಮಟ್ಟಿಗೆ ಆಡ್ತಾನೆ ಅಂದ್ಬಿಟ್ಟು ಹೆಂಗೆ ಆಡ್ತಾರೆ ನೋಡಿ, ಹೆಂಗೆ ಆಡ್ತಾರೆ. ನಿನಗೆ ಏನಾದ್ರು ಬಲ್ ಮುನ್ನಾಕಂದರು. ಏ ನೀನೇ ಸರಿಯಾಗಿ ಹೋಗು, ಬುದ್ಧಿ ಕಲ್ತಿರೋ ನೀನು. ವಾಣಿಗೆ ಎಷ್ಟು ಬೆಂಕಿ ಕಂದರು.
ಯಾವ ಥರ ಬುದ್ಧಿ ಕಲ್ತಿದ್ಯೋ ಕಣೆ.
ನನಗೂ ಆಯ್ಕಿಲ್ಲ, ನನಗೆ ಜೀವಕ್ಕೆ ನಾನು ಹೋಯ್ಕಿಲ್ಲ ಕತೆ. ಮುಡುಗು ಫೋನ ನನಗೆ ಮಾಡ್ಬೇಡ ಪದೇ ಪದೇ ನೀನು. ನನ್ನ ಯಾಕೆ ಹಿಂಗೆ ತೊಂದರೆ ಕೊಟ್ಟಿಯೇ? ನಾನು ಕರಂಗಡಿಯ ನಾನು ನಿನ್ನ ಮದುವೆಯಾಗಿ ನಿನ್ನ ಮದುವೆ ಆಗಿರೋ ತಪ್ಪು ನನಗೆ ಈಗೆಲ್ಲ ಆಗ್ಲಿಂದ ನಿಂಗೆ ಶಿಕ್ಷೆ ಕೊಟ್ಕೊ ಬಂದೆ. ತಲೆ ಮೇಲೆ ಸಾರುವುದೆಲ್ಲ ಕೇಳಲಿಲ್ಲ, ಮಕ್ಕದ ಮೇಲೆ ಕಾಪಿ ಹರ್ತದೆ ಕೇಳಲಿಲ್ಲ, ತಲೆ ಮೇಲೆ ತಣ್ಣೀರು ಬ ಬಿಸಿನೀರು ಬಗ್ಸ್ದೆ ಅದನ್ನ ಕೇಳಲಿಲ್ಲ, ಐಸು ನೀರು ತಂದು ಮಕ್ಕ ಎರ್ಚಿ ಅದನ್ನ ಕೇಳಲಿಲ್ಲ ನಾನು. ಬಿಡು, ಇವತ್ತೆಲ್ಲ ನಾಳೆ ಸರಿ ಐತಾಳೆ ಸರಿ ಐತಾಳೆ ಅಂದರೆ ನೀನು ಈ ಕೆಲಸ ಮಾಡ್ತಾ ಕೂತಿದ್ದೀಯಾ? ನಾನು ಸಾಯಿಸ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದಿಲ್ಲ ನೀನು.
ಓ ನಿನ್ ಸಾಯಿ ಇರೋದು ಬೇಡ, ಇದ್ದೇನು ಸಾಧಿಸ್ಬೇಕಾಗಿತ್ತು.
ಹ್ಞೂ, ಇಷ್ಟೋ ಗಂಟೆ ಗೇಕಂಗೆ ಗೇಕಂಬಂದು ಕೊಡ್ತೀನಿ, ದುಡ್ಡು ಚೆನ್ನಾಗಿ ದುಡ್ಡು ಮಾಡ್ಕೊಬಿಟ್ಟೆ ನೀನು. ಈಗ ಸತ್ತ ನಿನ್ಗೇನೋ ಅಲ್ವಾ?
ಏ ಗುಲಾಮ, ಜಾಸ್ತಿ ಮಾತಾಡಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಜಾಸ್ತಿ ಮಾತಿಗೆ ನನಗೆ ಮರುವಾದ ಇಳಿಸ್ಬಿಡ್ತೀನಿ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಮಡಗ್ಲ ಫೋನ, ಜಾಸ್ತಿ ಮಾತಾಡಬೇಡ ನೀನು.
ಏನೋ ಮರೆಯ, ಏನು ಹಿಂಗೆಲ್ಲ ಅನ್ಸ್ಕೊತೀಯ ಅವಳ ಕೈಲಿ? ಅಯ್ಯೋ ನೋಡೋಣ ನನ್ನ ಪರಿಸ್ಥಿತಿಯ. ಏನು ನೋಡೋರು, ಈಗಲೂ ನೀನು ಕಂಟ್ರೋಲ್ ಮಾಡಲಿಲ್ಲ ಅಂದ್ರೆ ಅವ್ಳು ಕಂಟ್ರೋಲ್ ತಪ್ಪೋಯ್ತಾಳಕಂತೆ ಬಿಡು. ನೀನು ಇದೇನೀಗ ನಾನು ಕೊಟ್ಟು ಬಂದು ಕಂಪ್ಲೇಂಟ್ ಕೊಟ್ಟಿಯೋ ಕೊಡೋಕಿಲ್ಲ ನೀನು? ಕೊಟ್ಬಿಡ್ತೀನಿ ಕರಣ, ಕೊಟ್ಬಿಡ್ತೀನಿ. ಈ ಬಡ್ಡಿ ಕೈಲಿ ಹೊಡ್ಸ್ಕೊ ಹೊಡ್ಸ್ಕೊಂಡು ಸಾಯಕ್ಕೆ ನನಗೆ. ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಕರಣ, ಅದೇನಾದ್ರು ಹಾಗೆ ಬಿಡ್ಲಿ, ನಾನು ನೋಡೇ ಬಿಡ್ತೀನಿ. ಅಷ್ಟು ಮಾಡು ಮತ್ತೆ, ತಲೆಗೆಡ್ಸ್ಕೊಬೇಡ ನೀನು. ಮಾಡು ಮತ್ತೆ, ಯಾಕೆ ಯತ್ನೆ ಮಾಡಿಯ ನೀನು? ಸರಿ ಕರಣ, ಆಯಿತು ಆಯಿತು ಆಯಿತು. ನಡಿ ನಾವು ಹೋಗೋದ. ಏನಾರೆಲ್ಲ ಬಡ್ಡಿಯಾ ಎಲ್ಲಿಗೆ ಸೇರಿಸ್ಬೇಕಲ್ಲ ಸೇರಿಸಿದ್ರೆ ಸರಿ. ನಡಿ ನಡಿ. ಅಪ್ಪ, ನಾನು ಇವ್ನಿ ಬಸ್ ಹಾಕ್ಸಿ ಹೇಳ್ತೀನಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಹೆಂಗಾರು ಮಾಡಿ ನೀನು ಇರ್ತೀಯ, ಜೈಲ್ ಪಾಲ್ ಮಾಡೋದಂತೂ ಗ್ಯಾರಂಟಿ. ನೀನು ಧೈರ್ಯವಾಗಿರು ನೀನು. ನಾನು ನಿನ್ನ ಜೊತೆ ಇರೋಗಂಟು ನೀನು ಯಾವುದೇ ಥರದಲ್ಲೂ ಎದುರ್ಕೋಬೇಡ ನೀನು, ಆಯಿತಾ? ಧೈರ್ಯನೇ ಭಾಳ ಮುಖ್ಯವಾಗಿ. ಬೈಗ ನೀನು ಹೋಗೋದ್ರ ಜೊತೆಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡುವೆ, ನಾನು ಹೇಳ್ತೀನಿ ಸಾಕ್ಷಿಯ. ಸರಿ ಕನ್ನಡ, ಆಯಿತು, ನಡಿಯೋಣ ನಡಿಯೋಣ ಹೋಗೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.